ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ.
ಹಲೋ.
ಸರ್, ಇದು ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ವೈಟ್ ಕಲರ್ದು.
ಡಿಸೈರಾ?
Swift Dzire.
ಹಾಂ, ಇದೆ ಇದೆ.
ಮಾಡಲ್ ಎಷ್ಟು ಗಾಡಿ?
2017.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
2,30,000.
Tyre condition?
ಗಾಡಿ ಟೈರ್ ಕಂಡೀಷನ್ ನಾಲ್ಕು, ಎರಡು ಒಂದು ತಿಂಗಳಾಯ್ತು ಹಾಕಿ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜ್ ಒಂದು 90 ಕೊಡ್ತೀವಿ ಸಿಟಿಗೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್ ಇಲ್ಲ?
ಲೋನ್ ಇಲ್ಲ.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಏನು ಸರ್?
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಸಿಸ್ಟಮು, ಪವರ್ ವಿಂಡೋ.
System, portion ಪೋರ್ಟ.
ಹಾಂ, ಸೀಟ್ ಕವರ್ ಎಲ್ಲ ಹೊಸವೇ.
ಹೊಸದು.
ಹಾಂ, ಗಾಡಿ ಕಂಡೀಷನ್ ಇದೆ, ಗಾಡಿದು ಏನು ಒಂದು ರೂಪಾಯಿ ಇಲ್ಲ.
ಡೆಂಟ್ ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಹಾಂ, ಟೈಮಿಂಗ್ ಎಲ್ಲ ಚೇಂಜ್ ಮಾಡೀವಿ.
ಎಲ್ಲ ಚೇಂಜ್ ಮಾಡಿದ್ದೀರಾ?
ಹಾಂ, ಎಲ್ಲ ಒಂದು ತಿಂಗಳಾಯ್ತು ಚೇಂಜ್ ಮಾಡಿ. ಎಲ್ಲ ಸಿಸ್ಟಮ್ ಮಾಡಬೇಕಂತ ಎಲ್ಲ ರೆಡಿ ಮಾಡಿ ಇಟ್ಟಿವಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಗಾಡಿ ಇದ್ರ ಹತ್ರ ಇದು ಇನ್ನೊಂದು ಟಿನ್ ಫ್ಯಾಕ್ಟ್ರಿ.
ಯಾವುದು, ಬೆಂಗಳೂರಾ?
ಹಾಂ, ಬೆಂಗಳೂರು ಟಿನ್ ಫ್ಯಾಕ್ಟ್ರಿ ಇದು.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಗಾಡಿ ಮೂರು ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಆಗ್ತದೆ.
3 ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ಒಂದು 80ಕ್ಕೆ ಫೈನಲ್ ರೇಟ್ ಮಾಡ್ತೀವಿ.
ಎಷ್ಟು?
80ಕ್ಕೆ ಫೈನಲ್ ರೇಟ್.
ಎರಡು ಎಂಬತ್ತಾ?
ಹಾಂ, ಎರಡು ಎಂಬತ್ತು ಫೈನಲ್.
ಎರಡು ಎಂಬತ್ತು ಫೈನಲ್. 2000 ಎಷ್ಟು ಅಂದ್ರೆ ಮಾಡಲು?
2017.
17. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಅವ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗೈತೆ?
ಗಾಡಿದೇನು ಒಂದು ರೂಪಾಯಿ ಖರ್ಚಿಲ್ಲ.
ಓಕೆ ಓಕೆ
ಕಂಡೀಷನ್, ಗಾಡಿ ಕಂಡೀಷನ್ ಇದೆ. ಸಿಟಿ ಒಳಗೆ 19 ಕೊಡ್ತದ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೆಚ್ಚು ಕಮ್ಮಿ, ಓಕೆ.